ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಮಹೋದರನು ಕುಂಭಕರ್ಣನನ್ನು ಹೆದರಿಸಿದುದು ಎಂಬ ಅರವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಮಹಾಕಾಯವುಳ್ಳವನಾಗಿಯೂ ಮಹಾಬಾಹುವಾಗಿಯೂ ಬಲಾಢ್ಯನಾಗಿಯೂ ಇದ್ದ ಕುಂಭಕರ್ಣನ ವೀರನಾದವನ್ನು ಕೇಳಿದೊಡನೆ ರಾವಣನ ಸಮೀಪದಲ್ಲಿದ್ದ ಮಹೋದರನೆಂಬ ಮಂತ್ರಿಯು ಕುಂಭಕರ್ಣನನ್ನು ನೋಡಿ ತಿರಸ್ಕಾರ ಪೂರ್ವಕವಾಗಿ, ಕುಂಭಕರ್ಣ, ನೀನು ದೊಡ್ಡ ವಂಶದಲ್ಲಿ ಹುಟ್ಟಿದವನಾಗಿದ್ದರೂ ನಿನ್ನ ಬುದ್ಧಿಯು ಅತ್ಯಲ್ಪವಾಗಿರುವುದು. ನಿನ್ನಲ್ಲಿ ಕೇವಲ ಧೈರ್ಯವೊಂದೇ ಇರುವುದೇ ಹೊರತು ಶಾಸ್ತ್ರಜ್ಞಾನವಿಲ್ಲ. ಗರ್ವವು ಮಾತ್ರ ನಿನ್ನಲ್ಲಿ ಪೂರ್ಣವಾಗಿರುವುದು. ಆಯಾ ಕಾರ್ಯದಲ್ಲಿ ನಡೆಸಬೇಕಾದ ಮಂತ್ರಾಲೋಚನೆಯ ರೀತಿಯೇನೆಂದು ನಿನಗೆ ತಿಳಿಯದು. ಕುಂಭಕರ್ಣ, ಈಗ ನೀನೇನು ಹೇಳಿದೆ? ನಮ್ಮ ರಾಜನು ತನ್ನ ಪರಾಕ್ರಮದ ಗರ್ವದಿಂದ ಮುಂದೆ ಬರಬಹುದಾದ ಗುಣದೋಷಗಳನ್ನು ವಿಚಾರಿಸಲಿಲ್ಲವೆಂದು, ನ್ಯಾಯಾನ್ಯಾಯಗಳನ್ನು ತಿಳಿಯನೆಂದು ಹೇಳಿದೆಯಲ್ಲವೇ? ಹಾಗಲ್ಲ, ನಮ್ಮ ರಾಜನಿಗೆ ನಯಾನಯಗಳು ತಿಳಿಯದೆ ಹೋಗಿಲ್ಲ. ನೀನಾದರೆ ಹುಡುಗುತನದಿಂದ ಗುರುಹಿರಿಯರೆಂಬ ಭಯವಿಲ್ಲದೆ ಇಲ್ಲಿ ಬಾಯಿಗೆ ಬಂದಂತೆ ಮಾತಾಡುತ್ತಿರುವೆ. ನೀನು ಹೇಳುವ ಮಾತುಗಳಲ್ಲಿ ಒಂದಾದರೂ ಶಾಸ್ತ್ರಜ್ಞಾನದಿಂದ ಬಂದುದಲ್ಲ. ರಾಕ್ಷಸ ಶ್ರೇಷ್ಠನಾದ ನಮ್ಮ ರಾವಣನು ವಿವಿಕ್ತಾದಿ ಮಂತ್ರಗಳೆಲ್ಲವನ್ನು ಬಲ್ಲವನು. ಅದಕ್ಕೆ ದೇಶ ಕಾಲಗಳನ್ನು, ವಿರುದ್ಧ ದೇಶ ಕಾಲಗಳನ್ನು ಬೇರೆ ಬೇರೆಯಾಗಿ ತಿಳಿದಿರುವನು. ಆ ಜ್ಞಾನ ಬಲದಿಂದಲೇ ತನಗೂ ಶತ್ರುಗಳಿಗೂ ಇರತಕ್ಕ ಸ್ಥಾನ ವೃದ್ಧಿಗಳೆಂಬ ತ್ರಿವರ್ಗಗಳನ್ನು ಚೆನ್ನಾಗಿ ಬಲ್ಲನು. ಆದುದರಿಂದ ಇವನಿಗೆ ದೇಶಕಾಲ ಜ್ಞಾನವಿಲ್ಲವೆಂದು ನೀನು ಹೇಳಿದುದು ಯುಕ್ತವಲ್ಲ. ಕೇವಲ ಬಾಹುಬಲವೊಂದನ್ನೇ ನಂಬಿಕೊಂಡು ಅಲ್ಪ ಬುದ್ಧಿಯುಳ್ಳವನಾಗಿ ಹಿರಿಯರನ್ನು ಸೇವಿಸದ ಕುತ್ಸಿತನಿಗೂ ಅಕಾರ್ಯವೆನಿಸಿಕೊಂಡ ಕೆಲಸಗಳನ್ನು ಪಂಡಿತರಾದವರು ಮಾಡುವರೇ? ಯಾರೂ ಮಾಡಲಾರರು. ಇನ್ನು ಪ್ರಾಜ್ಞನಾದ ರಾವಣನ ವಿಷಯವನ್ನು ಹೇಳಬೇಕಾದುದೇನು? ಇದಲ್ಲದೆ ನೀನು ಧರ್ಮಾರ್ಥ ಕಾಮಗಳಲ್ಲಿ ಒಂದೊಂದಕ್ಕೂ ಬೇರೆ ಬೇರೆ ಫಲವು ನಿಯತವಾಗಿರುವುದೆಂದು, ಅವುಗಳಲ್ಲಿ ಧರ್ಮಕ್ಕೆ ಉತ್ತಮ ಫಲವು ಅಧರ್ಮಕ್ಕೆ ದುಷ್ಫಲವು ವಿಹಿತವಾಗಿರುವುದರಿಂದ ಸೀತಾಪಹಾರ ರೂಪವಾದ ಅಧರ್ಮದಿಂದಲೇ ನಮ್ಮ ರಾಜನಿಗೆ ಈ ಕೆಟ್ಟ ಫಲವುಂಟಾಯಿತೆಂದು ಹೇಳಿದೆಯಷ್ಟೇ. ಆ ಧರ್ಮಾರ್ಥ ಕಾಮಗಳಿಗೆ ಬೇರೆ ಬೇರೆಯಾಗಿ ಆಯಾ ಫಲವೇ ನಿಯತವೆಂಬುದನ್ನು ಸಂದೇಹ ನಿಸ್ಸಂದೇಹವಾಗಿ ತಿಳಿಯುವುದಕ್ಕೆ ನಿನಗೆ ಪ್ರಮಾಣವೇನಿರುವುದು? ಯಾವುದೂ ಇಲ್ಲ. ಸ್ವರ್ಗ ನರಕ ರೂಪಗಳಾದ ಸಮಸ್ತ ಫಲಗಳಿಗೂ ಕರ್ಮಗಳೇ ಸಾಧನಗಳು. ಆದರೆ ಈ ಕರ್ಮ ಸಮೂಹಗಳಲ್ಲಿ ಪುಣ್ಯ ಕರ್ಮಗಳಿಗೆ ಉತ್ತಮ ಫಲವೆಂದು, ಪಾಪ ಕರ್ಮಗಳಿಗೆ ಕೆಟ್ಟ ಫಲವೆಂದು ವಿಭಾಗವೇನೂ ಕಾಣುವುದಿಲ್ಲ. ಅತ್ಯಂತ ಪಾಪ ಕರ್ಮಗಳಿಗೂ ಉತ್ತಮ ಫಲವೇ ಲಭಿಸಬಹುದು.
ಧರ್ಮ ಧರ್ಮಗಳ ಧರ್ಮ ಧರ್ಮಗಳಾಗಲಿ ಅರ್ಥಾನರ್ಥಗಳಾಗಲಿ ಇವು ನಾಲ್ಕು ಶ್ರೇಯಸ್ಸನ್ನೇ ಕೊಡುವವು. ಆದರೆ ಅವುಗಳಲ್ಲಿ ಅಧರ್ಮಕ್ಕೂ ಅನರ್ಥಕ್ಕೂ ಎಂದಾದರೂ ಒಮ್ಮೆ ಆಕಸ್ಮಿಕವಾಗಿ ಅಶ್ರೇಯಸ್ಸು ಫಲವಾಗಿ ಕಾಣಬಹುದು. ಆದರೇನು, ಇವೆರಡಕ್ಕೂ ಶುಭಾಶುಭಗಳೆಂಬ ಎರಡು ಬಗೆಯ ಫಲಗಳು ಉಂಟೇ ಹೊರತು ಅವುಗಳಿಗೆ ಇವುಗಳಿಗೆ ಅಶ್ರೇಯಸ್ಸೇ ಫಲವೆಂದು ನಿರ್ಧರಿಸುವುದು ಮಾತ್ರ ಸರಿಯಲ್ಲ. ಧರ್ಮ ಧರ್ಮಗಳಿಗೆ ಫಲ ನಿಯಮವಿಲ್ಲವೆಂಬುದು ಹಾಗಿರಲಿ, ಪುರುಷರು ಇಹ ಪರ ಲೋಕಗಳೆರಡಕ್ಕೂ ಉಪಯೋಗಿಸುವ ವಿಹಿತ ಕರ್ಮಗಳನ್ನು ಎಷ್ಟೋ ವಿಧವಾಗಿ ನಡೆಸುತ್ತಲೇ ಇರುವರು. ಅವುಗಳಿಂದ ಉಂಟಾಗತಕ್ಕ ಫಲಗಳನ್ನು ಅನುಭವಿಸುತ್ತಿರುವರು. ಈ ವಿಧಿ ವಿಹಿತ ಕರ್ಮಗಳನ್ನು ನಡೆಸದೆ ತನ್ನ ಇಷ್ಟಾನುಸಾರವಾಗಿ ಕಾಮವಶನಾಗಿ ಕರ್ಮಗಳನ್ನು ಆಚರಿಸುವವನು ಕೂಡ ಮಂಗಳಕರಗಳಾದ ಕರ್ಮ ಫಲಗಳನ್ನೇ ಹೊಂದುವನು. ಆದುದರಿಂದ ಶಾಸ್ತ್ರವಿಹಿತ ಕರ್ಮಗಳೇ ಶುಭಪ್ರದಗಳೆಂದು, ನಿಷಿದ್ಧ ಕರ್ಮಗಳು ಹಾಗಲ್ಲವೆಂದು ನಿಯಮವೇನೂ ಇಲ್ಲದಿರುವುದರಿಂದ ಕಾಮಕ್ಕೂ ಫಲ ನಿಯತಿ ಇಲ್ಲವು. ಹೀಗೆ ಧರ್ಮಾದಿಗಳಿಗೂ ಫಲ ನಿಯಮವೇನೂ ಇಲ್ಲದೆ ಎಲ್ಲಕ್ಕೂ ಎಲ್ಲವೂ ಫಲವೆಂದು ಹೇಳುವ ಮತವನ್ನು ಹಿಡಿದೆ ನಮ್ಮ ರಾಜನು ಈಗ ಕಾಮವನ್ನು ಸೇವಿಸಿದರು ಸುಖವನ್ನು ಹೊಂದಬಹುದೆಂಬ ಭಾವದಿಂದ ಮನಸ್ಸಿನಲ್ಲಿ ಚೆನ್ನಾಗಿ ಆಲೋಚಿಸಿಯೇ ಸೀತಾಪಹಾರವೆಂಬ ಈ ಕಾರ್ಯವನ್ನು ನಡೆಸಿರುವನು. ನಾವು ಅದಕ್ಕೆ ಸನುಮತಿಸಿದೆವು. ಆದುದರಿಂದ ಇಲ್ಲಿ ನಾವು ಶತ್ರುವಿನ ವಿಷಯವಾಗಿ ಮುಂದಾಲೋಚನೆಯಿಲ್ಲದೆ ಸಾಹಸದಿಂದ ನಡೆಸಿದ ಕಾರ್ಯವೇನೆಂಬುದನ್ನು ತೋರಿಸು. ರಾವಣನು ದೂರಾಲೋಚನೆಯಿಲ್ಲದೆ ಕಾರ್ಯವನ್ನು ನಡೆಸಿದನೆಂಬ ವಿಷಯವು ಹಾಗಿರಲಿ, ನೀನೊಬ್ಬನೇ ಅಸಹಾಯಕನಾಗಿ ಯುದ್ಧಕ್ಕೆ ಹೋಗುವೆನೆಂದು ನಿನ್ನ ಪರಾಕ್ರಮವನ್ನು ಹೇಳಿಕೊಂಡೆಯಲ್ಲವೇ? ಅದರಲ್ಲಿಯೂ ಎಷ್ಟೋ ಅಸಂಬದ್ಧಗಳುಂಟು. ಅದರಲ್ಲಿರುವ ದೋಷವನ್ನು ಹೇಳುವೆನು ಕೇಳು. ಯಾವನು ಪೂರ್ವದಲ್ಲಿ ಜನಸ್ಥಾನದಲ್ಲಿದ್ದ ಮಹಾಬಲಾಢ್ಯರಾದ ಅನೇಕ ರಾಕ್ಷಸರನ್ನು ತಾನೊಬ್ಬನೇ ನಿಂತು ಕೊಂದನು, ಅಂತಹ ರಾಮನನ್ನು ನೀನೊಬ್ಬನೇ ಹೇಗೆ ಜಯಿಸಬಲ್ಲೆ? ಆದುದರಿಂದ ನಿನ್ನ ಈ ಮಾತು ಅಯುಕ್ತವು. ಮೊದಲು ಜನಸ್ಥಾನದಲ್ಲಿ ಮಹಾತೇಜಸ್ವಿಗಳಾದ ಯಾವ ರಾಕ್ಷಸರು ರಾಮನಿಂದ ವಧಿಸಲ್ಪಟ್ಟರೋ ಆ ಜಾತಿಯವರೆಲ್ಲರೂ ಈಗ ರಾಮನ ಹೆಸರನ್ನು ಕೇಳಿದ ಮಾತ್ರಕ್ಕೆ ನಡುಗುವರು. ನೀನು ಅದನ್ನು ಕಣ್ಣಾರೆ ನೋಡುತ್ತಿರುವೆ. ಆದುದರಿಂದ ನಿನ್ನ ಮಾತು ಹಿತವಾದುದಲ್ಲ. ದಶರಥ ಪುತ್ರನಾದ ಆ ರಾಮನು ಕೋಪಗೊಂಡ ಮಹಾಸಿಂಹವೆಂಬುದನ್ನು ತಿಳಿಯದೆ ಮಲಗಿದ ಕಾಲ ಸರ್ಪವನ್ನು ಕಾಲಿನಿಂದ ಕೆಣಕಿ ಎಚ್ಚರಿಸುವಂತೆ ನೀನು ಅವನನ್ನು ರೇಗಿಸಬೇಕೆಂದಿರುವೆ. ಆ ರಾಮನಾದರೂ ಯಾವಾಗಲೂ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿರುವನು. ಅವನಿಗೆ ಕೋಪ ಉಂಟಾದಾಗ ಯಾರಿಂದಲೂ ಎದುರಿಸುವುದು ಸಾಧ್ಯವಲ್ಲ.
ಮೃತ್ಯುವಿನಂತೆ ಇತರರಿಂದ ಸಹಿಸಲ ಸಾಧ್ಯವಾದ ವೀರ್ಯವುಳ್ಳವನು. ಅಂತಹ ರಾಮನನ್ನು ಎದುರಿಸಿ ಬದುಕುವವನಾವನು. ನಮಗೆ ಶತ್ರುವಾದ ಆ ರಾಮನಿಗೆ ಎದುರಾಗಿ ನಿಲ್ಲುವ ಪಕ್ಷ ವಿಷಯದಲ್ಲಿ ನಮ್ಮ ರಾಕ್ಷಸ ಬಲವೆಲ್ಲವೂ ಪ್ರಾಣ ಸಂಶಯದಿಂದ ನಡುಗುತ್ತಿರುವುದು. ಹೀಗಿರುವಾಗ ನೀನೊಬ್ಬನೇ ಆತನ ಮುಂದೆ ನಿಂತು ಹೋರಾಡುವೆನೆಂಬುದು ನಮಗೆ ಎಷ್ಟು ಮಾತ್ರವೂ ಸಮ್ಮತವಲ್ಲ. ತನ್ನ ಬಲವು ಕ್ರಮಕ್ರಮವಾಗಿ ಕ್ಷೀಣಿಸುತ್ತಿರುವುದನ್ನು, ಶತ್ರು ಬಲವು ಮೇಲೆ ಮೇಲೆ ವೃದ್ಧಿ ಹೊಂದುತ್ತಿರುವುದನ್ನು ಕಂಡು ಕಂಡು ಆ ಶತ್ರುವನ್ನು ಎದುರಿಸಿದ ಪಕ್ಷದಲ್ಲಿ ಪ್ರಾಣಹಾನಿ ಎಂಬುದೇ ನಿಜವು. ಈ ನಿಶ್ಚಯವಿರುವಾಗಲೂ ಅಂತಹ ಶತ್ರುವನ್ನು ಅಲ್ಪನೆಂದು ತಿಳಿದು ಲಕ್ಷ್ಯವಿಲ್ಲದೆ ಎದುರಿಸಿ ನಿಲ್ಲುವುದಕ್ಕೆ ಇಷ್ಟಪಡುವವನಾವನು. ಕುಂಭಕರ್ಣ, ನಿನಗೂ ಈಗ ಪ್ರಾಣವನ್ನು ಬಿಡಬೇಕೆಂಬ ನಿಶ್ಚಯವೇ ಇದ್ದ ಪಕ್ಷದಲ್ಲಿ ಆ ರಾಮನೊಡನೆ ಯುದ್ಧಕ್ಕೆ ನಿಲ್ಲಬಹುದು. ಆ ರಾಮನು ಮನುಷ್ಯನಾದರೂ ಮನುಷ್ಯರಲ್ಲಿ ಆತನಿಗೆ ಯಾವನೊಬ್ಬನೂ ಸಾಟಿಯಿಲ್ಲ. ದೇವತೆಗಳಲ್ಲಿ ಇಂದ್ರನಿಗೂ ಸೂರ್ಯನಿಗೂ ಸಮವಾದ ತೇಜಸ್ಸುಳ್ಳ ಆ ರಾಮನೊಡನೆ ಯುದ್ಧಕ್ಕೆ ನಿಲ್ಲುವುದಾಗಿ ಹೇಳುವೆಯಲ್ಲ. ಈ ಮಾತನ್ನು ನೀನು ಬಾಯಿಂದ ಆಡುವುದೇ ಸರಿಯಲ್ಲ. ಹೀಗಿರುವಾಗ ಅವನೊಡನೆ ಯುದ್ಧವೆಂದರೇನು ಎಂದನು. ಆಮೇಲೆ ಆ ಮಹೋದರನು ರಾಕ್ಷಸ ಸಭಾಮಧ್ಯದಲ್ಲಿದ್ದ ರಾವಣನನ್ನು ನೋಡಿ ಅಲ್ಲಿದ್ದವರೆಲ್ಲರೂ ಕೇಳುವಂತೆ, ಎಲೈ ರಾಕ್ಷಸೇಂದ್ರನೇ, ಸೀತೆಯೇನೋ ಈಗ ನಿನ್ನ ವಶದಲ್ಲಿರುವಳು. ಈಗ ಬೇರೆ ಬೇರೆ ಮಾತುಗಳನ್ನಾಡುವುದರಿಂದ ಫಲವೇನು? ಇವುಗಳಿಂದೇನು ಫಲವಿಲ್ಲವು. ನೀನು ಯಾವಾಗ ಕೋರುವೆಯೋ ಆಗ ಸೀತೆಯು ನಿನಗೆ ವಶವಾಗಿಯೇ ತೀರಬೇಕು. ಆ ಸೀತೆಯು ತಾನಾಗಿಯೇ ನಿನ್ನಲ್ಲಿ ಬರುವ ಹಾಗೆ ಮಾಡುವುದಕ್ಕೂ ನನಗೊಂದು ಉಪಾಯವು ತೋರಿರುವುದು. ನಿನಗೂ ಅದು ಸಮ್ಮತವಾಗಿದ್ದ ಪಕ್ಷದಲ್ಲಿ ನಿನ್ನ ಸ್ವಬುದ್ಧಿಯಿಂದ ಯೋಚಿಸಿ ನನ್ನ ಮಾತಿನಂತೆ ನಡೆಸು. ಇತರರ ಬುದ್ಧಿಯನ್ನು ಮಾತ್ರವೇ ನಂಬಿ ನಿಲ್ಲಬೇಡ. ಉಪಾಯವೇನೆಂದು ಕೇಳುವೆಯಾ? ಈಗ ನೀನು ನನಗೂ ದ್ವಿಜಿಹ್ವನಿಗೂ ಸಿಂಹ ಸಂಹ್ರಾದಿಗೂ ಈ ಕುಂಭಕರ್ಣನಿಗೂ ವಿತರ್ಧನನಿಗೂ ಈ ಐದು ಮಂದಿಗೂ ರಾಮನನ್ನು ಕೊಲ್ಲುವುದಕ್ಕಾಗಿ ಹೋಗಬೇಕೆಂದು ನಿಯಮಿಸು. ಅದರಂತೆ ನಾವು ಹೋಗಿ ಕಷ್ಟಪಟ್ಟು ರಾಮನೊಡನೆ ಯುದ್ಧ ಮಾಡುವೆವು. ಹಾಗೆ ನಾವು ಯುದ್ಧ ಮಾಡುವಾಗಲೇ ರಾಮಲಕ್ಷ್ಮಣರನ್ನು ಜಯಿಸಿದ ಪಕ್ಷದಲ್ಲಿ ಆಗ ನಿನಗೆ ಬೇರೆ ಉಪಾಯಗಳಿಂದೇನು ಕೆಲಸವಿಲ್ಲ. ಒಂದು ವೇಳೆ ನಾವು ಅಷ್ಟು ಶ್ರಮಪಟ್ಟು ಯುದ್ಧ ಮಾಡಿದರೂ ರಾಮನು ನಮಗೆ ದುರ್ಜಯನಾಗಿ ಸಾಯದೆ ಬದುಕಿದ್ದ ಪಕ್ಷದಲ್ಲಿ ಆಗ ನಾವು ಒಂದು ಉಪಾಯವನ್ನು ನಡೆಸಿಬಿಡುವೆವು. ನನಗೆ ತೋರಿರುವ ಆ ಉಪಾಯವೇನೆಂದು ಕೇಳುವೆಯಾ? ನಾವೇನೋ ನಮ್ಮಿಂದಾದ ಮಟ್ಟಿಗೆ ಹೋರಾಡುವೆವು. ಕೊನೆಗೂ ರಾಮನನ್ನು ಜಯಿಸುವುದು ಸಾಧ್ಯವಲ್ಲವೆಂದು ತೋರಿದರೆ ನಮ್ಮ ದೇಹವೆಲ್ಲವೂ ರಾಮ ಬಾಣಗಳಿಂದ ಭೇದಿಸಿದಂತೆ ತೋರಿಸುವುದಕ್ಕಾಗಿ ಸರ್ವಾಂಗಗಳಲ್ಲಿಯೂ ರಕ್ತವು ಸುರಿಯುವಂತೆ ರಾಮನಾಮಾಂಕಿತಗಳಾದ ಬಾಣಗಳನ್ನು ನಾವಾಗಿಯೇ ತೆಗೆದು ಅಂಗಾಂಗಗಳಿಗೂ ನಾಟಿಕೊಂಡು ಯುದ್ಧರಂಗದಿಂದ ಹಿಂತಿರುಗಿ ಬರುವೆವು.
ನಾವು ಈ ಕಪಟ ವೇಷದಿಂದ ಬಂದು ರಾಮ ಲಕ್ಷ್ಮಣರಿಬ್ಬರನ್ನು ನಾವು ಭಕ್ಷಿಸಿ ಬಂದೆವು ಎಂದು ಎಲ್ಲರ ಕಿವಿಗೂ ಬೀಳುವಂತೆ ಹೇಳಿ ನಿನ್ನ ಪಾದಗಳಿಗೆ ನಮಸ್ಕರಿಸುವೆವು. ಆಗ ನೀನು ನಮ್ಮ ಮಾತನ್ನು ನಿಜವೆಂದು ನಂಬಿದ ಹಾಗೆ ನಟಿಸಿ ನಮಗೆ ಬೇಕು ಬೇಕಾದ ಉಡುಗೊರೆಗಳನ್ನು ಕೊಟ್ಟು ನಮ್ಮನ್ನು ಸತ್ಕರಿಸು ಮತ್ತು ನಮ್ಮನ್ನು ಆನೆಯ ಮೇಲೆ ಕುಳ್ಳಿರಿಸಿ ಈ ಊರಿನ ಬೀದಿ ಬೀದಿಗಳಲ್ಲಿಯೂ ಅಟ್ಟಹಾಸದಿಂದ ಮೆರವಣಿಗೆ ಮಾಡಿಸುತ್ತಾ ರಾಮ ಲಕ್ಷ್ಮಣರಿಬ್ಬರು ಸಮಸ್ತ ವಾನರ ಸೈನ್ಯಗಳೊಡನೆ ಹತರಾದರು ಎಂದು ಡಂಗುರವನ್ನು ಹೊಡೆಯಿಸಿ ಪಟ್ಟಣದ ಸುತ್ತಲೂ ಸಾರಿಸು. ಇದಕ್ಕಾಗಿ ನೀನು ಬಹಳ ಸಂತೋಷಪಟ್ಟವನಂತೆ ನಟಿಸುತ್ತಾ ನಿನ್ನ ಭೃತ್ಯ ವರ್ಗಗಳೆಲ್ಲಕ್ಕೂ ಬೇಕು ಬೇಕಾದ ಭೋಗ್ಯ ವಸ್ತುಗಳನ್ನು, ದಾಸ ದಾಸಿ ಪರಿವಾರಗಳನ್ನು, ಇನ್ನು ಅವರವರು ಕೋರಿದ ಕೋರಿಕೆಗಳನ್ನು, ದ್ರವ್ಯರಾಶಿಗಳನ್ನು ಕೊಟ್ಟು ಸನ್ಮಾನಿಸು. ಆ ಯುದ್ಧದಿಂದ ಹಿಂತಿರುಗಿ ಬಂದ ವೀರ ಭಟರೆಲ್ಲರಿಗೂ ವಿಶೇಷವಾಗಿ ವಸ್ತ್ರಾಭರಣ ಗಂಧಮಾಲ್ಯಾದಿಗಳನ್ನು ಕೊಟ್ಟು ಸತ್ಕರಿಸು. ಅವರವರಿಗೆ ಯಥೇಷ್ಟವಾಗಿ ಪಾನದ್ರವ್ಯಗಳನ್ನು ತರಿಸಿಕೊಡು. ನೀನು ಬೇಕಾದ ಹಾಗೆ ಸಂತೋಷದಿಂದ ಮದ್ಯವನ್ನು ಕುಡಿ. ಹಾಗೆ ಮಾಡಿದರೆ ರಾಮನು ತನ್ನ ಪರಿವಾರಗಳೊಡನೆ ರಾಕ್ಷಸರಿಂದ ಭಕ್ಷಿಸಲ್ಪಟ್ಟ ಎಂಬ ಪ್ರವಾದವು ಈ ನಮ್ಮ ಪಟ್ಟಣದ ಎಲ್ಲ ಕಡೆಗಳಿಗೂ ವ್ಯಾಪಿಸುವುದು. ಸೀತೆಯ ಕಿವಿಗೂ ಈ ವೃತ್ತಾಂತವು ಮುಟ್ಟುವುದು. ಅವಳಿಗೆ ಈ ವೃತ್ತಾಂತಗಳೆಲ್ಲವೂ ಯಥಾರ್ಥವೆಂದು ಪೂರ್ಣವಾದ ನಂಬಿಕೆಯು ಹುಟ್ಟುವುದು. ಹೀಗೆ ಅವಳು ಆಶಾಭಂಗವನ್ನು ಹೊಂದಿ ದುಃಖಿಸುತ್ತಿರುವ ಸಮಯಕ್ಕೆ ಸರಿಯಾಗಿ ನೀನು ಅವಳ ಬಳಿಗೆ ಹೋಗಿ ಮೊದಮೊದಲು ಸಾಂತ್ವ ವಾಕ್ಯಗಳಿಂದಲೇ ಅವಳಿಗೆ ರಾಮವಿಯೋಗದಿಂದುಂಟಾದ ದುಃಖವನ್ನು ಸಮಾಧಾನಪಡಿಸು. ಆಮೇಲೆ ನಿನ್ನನ್ನು ಸ್ವೀಕರಿಸುವಂತೆ ಏಕಾಂತವಾಗಿ ಅವಳನ್ನು ಪ್ರಾರ್ಥಿಸು ಮತ್ತು ಅವಳಿಗೆ ಬೇಕಾದ ಕೋರಿಕೆಗಳನ್ನು, ಧನಧಾನ್ಯಗಳನ್ನು, ರತ್ನ ರಾಶಿಗಳನ್ನು ಕೊಟ್ಟು ಆಸೆ ಹುಟ್ಟಿಸು. ಈ ಕಪಟೋಪಾಯದಿಂದ ಸೀತೆಗೆ ಭಯವೂ ದುಃಖವೂ ಹೆಚ್ಚುವುದು. ಆಕೆಯು ಮೊದಲು ನಿನ್ನನ್ನು ತಿರಸ್ಕರಿಸಿದ್ದರೂ ಈಗ ಅನಾಥೆಯಾದುದರಿಂದ ತಪ್ಪದೆ ನಿನಗೆ ವಶಳಾಗುವಳು. ತನ್ನ ಮನಸ್ಸಿಗೆ ಪ್ರಿಯಪತಿಯು ಹತನಾದನೆಂಬ ಆಶಾಭಂಗವೊಂದು, ಸ್ತ್ರೀಯರಿಗೆ ಸಹಜವಾದ ಚಪಲ ಸ್ವಭಾವವೊಂದು, ಇವೆರಡರಿಂದಲೂ ಅವಳು ಬೇರೆ ಗತಿಯಿಲ್ಲದೆ ನಿನ್ನ ಕೈ ಸೇರುವಳು. ಇದಲ್ಲದೆ ಆಕೆಯು ಬಾಲ್ಯದಿಂದಲೂ ಸುಖದಲ್ಲಿಯೇ ಬೆಳೆದವಳು, ಮುಂದೆಯೂ ಸುಖದಿಂದಲೇ ಬೆಳೆಯಬೇಕಾದವಳು. ಆದುದರಿಂದ ಇನ್ನು ಮುಂದೆಯೂ ಹಾಗೆಯೇ ದುಃಖದಿಂದ ಕಂದಿರಲಾರದೆ ನಿನ್ನಿಂದಲೇ ತನಗೆ ಸುಖವುಂಟಾಗಬೇಕೆಂದು ತಿಳಿದು ಸರ್ವ ಪ್ರಕಾರದಿಂದಲೂ ನಿನ್ನನ್ನೇ ಆಶ್ರಯಿಸಿ ಬಿಡುವಳು. ಈ ಉಪಾಯವನ್ನು ನಾನೇ ನನ್ನ ಸ್ವಬುದ್ಧಿಯಿಂದ ಆಲೋಚಿಸಿ ನಿಶ್ಚಯಿಸಿರುವೆನು. ಇದನ್ನು ಬಿಟ್ಟು ನೀನು ರಾಮನ ಕಣ್ಣೆದುರಿಗೆ ಬಿದ್ದರೆ ಮಾತ್ರ ಎಂದಿಗೂ ನಿನಗೆ ಅನರ್ಥವು ತಪ್ಪದು. ಈ ಉಪಾಯದಿಂದಲೇ ನಿನ್ನ ಕೋರಿಕೆಯು ಕೈಗೂಡಬೇಕೇ ಹೊರತು ಬೇರೆಯಲ್ಲ.
ಆದುದರಿಂದ ಈಗ ನೀನು ಯುದ್ಧಕ್ಕೆ ಮಾತ್ರ ಆತುರ ಪಡಬೇಡ. ಪ್ರಕೃತದಲ್ಲಿ ಯುದ್ಧವನ್ನು ನಿಲ್ಲಿಸುವುದರಿಂದ ಹೆಚ್ಚು ಲಾಭವುಂಟು. ಮುಖ್ಯವಾಗಿ ರಾಜನಾದವನು ತನ್ನ ಮತ್ತು ಶತ್ರುಗಳ ಬಲಾಬಲವನ್ನು ತಾನು ತಿಳಿಯದಿದ್ದಾಗ ತನಗೆ ಪ್ರಾಣ ಸಂದೇಹವು ಬಾರದಂತೆ ಸುಖದಿಂದ ಇರಬೇಕಾದರೆ ಯುದ್ಧವಿಲ್ಲದೆಯೇ ಉಪಾಯದಿಂದ ಶತ್ರುಗಳನ್ನು ಜಯಿಸುವುದಕ್ಕೆ ಪ್ರಯತ್ನಿಸಬೇಕು. ಹಾಗೆ ನಡೆಸಿದರೆ ಮಾತ್ರವೇ ಅವನಿಗೆ ಚಿರಸ್ಥಾಯಿಯಾದ ಕೀರ್ತಿಯು, ಪುಣ್ಯ ಫಲರೂಪವಾದ ಮಹಾ ಸುಖವು, ಸ್ಥಿರವಾದ ಮತ್ತು ವಿಸ್ತಾರವಾದ ಸಂಪತ್ತು ಲಭಿಸುವುದು ಎಂದನು. ಸಾಮಾನ್ಯವಾಗಿ ಮಾತಿನಿಂದಲೇ ರಾಜನನ್ನು ಮೆಚ್ಚಿಸ ಬಯಸುವ ಮಂತ್ರಿಗಳು ಇಂತಹ ಕುತ್ಸಿತ ಸಲಹೆಗಳನ್ನು ಕೊಡುವುದು ಸಹಜ. ರಾವಣನು ಈಗಾಗಲೇ ಇಂತಹ ಹಲವು ಉಪಾಯಗಳನ್ನು ಪ್ರಯತ್ನಿಸಿ ನೋಡಿಲ್ಲವೇ? ಅದಾವುದರಿಂದಲೂ ಸೀತೆಯು ಆತನಿಗೆ ವಶಳಾಗಲಿಲ್ಲ. ಕ್ಷಣ ಮಾತ್ರದಲ್ಲಿ ರಾಮನು ಸತ್ತನೆಂದು ಡಂಗುರ ಹೊಡೆಸಿದರು. ಮರುಕ್ಷಣದಲ್ಲಿ ವಾಸ್ತವಿಕ ಸತ್ಯವೇನೆಂಬುದು ಬಯಲಾಗುವುದಿಲ್ಲವೇ? ಆದರೂ ರಾಜನ ಸುತ್ತಲೂ ಸೇರಿರುವ ಹೊಗಳು ಭಟ್ಟಂಗಿಗಳು ಹೇಗಾದರೂ ಮಾಡಿ ರಾಜನನ್ನು ಮೆಚ್ಚಿಸಲು ಇಲ್ಲ ಸಲ್ಲದ ಉಪಾಯಗಳಿಗೆ ತೊಡಗುವುದರ ತೊಡಗುವುದರ ಸೂಚನೆಯಾಗಿದೆ ಇದು. ಇಲ್ಲಿಗೆ ಅರವತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.